ಬರ್ತೀನಿ, ಹೊರಗಡೆ ಹೋದ್ಮೇಲೆ ತಗ, ಆಚೆ ಹೋದ್ಮೇಲೆ ತಗೋತೀನಿ.
ಹಲೋ, ನಾನು ನಿಮ್ಮ ವಿನುತಾ. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಹಾಗೆ welcome back to my YouTube channel. Actually ನಾನಿವತ್ತು ನಂಜನಗೂಡು ಟೆಂಪಲ್ಗೆ ಬಂದಿದ್ದೀನಿ. ತುಂಬ ದಿನದಿಂದ ಬರಬೇಕು ಅಂತ ಆಸೆ ಇತ್ತು. ಸೊ ಇವತ್ತು ಟೈಮ್ ಆಯಿತು, ಹಾಗಾಗಿ ಬಂದಿದ್ದೀನಿ. ಇಲ್ಲಿ ದರ್ಶನ ಮುಗಿಸಿ ಇನ್ನೂ ಒಂದೆರಡು ಟೆಂಪಲ್ಗೆ ಹೋಗಬೇಕು. ನನಗೆ ಇಷ್ಟವಾದ ಆ ದೇವರ ದರ್ಶನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಟೈಮ್ ಸಿಕ್ಕರೆ ಅದನ್ನು ಸಹ ವಿಡಿಯೋ ಮಾಡ್ಕೊಳ್ತೀನಿ. ಮತ್ತು ಇಲ್ಲಿ ಒಳಗಡೆ ವಿಡಿಯೋ ಕವರ್ ಮಾಡ್ಕೊಳಕ್ಕಾಗಲ್ಲ, ಹಾಗಾಗಿ ಇಷ್ಟು ಮಾತ್ರ ವಿಡಿಯೋ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ಎಲ್ಲೆಲ್ಲಿ ಹೋಗ್ತೀನಿ, ಹೇ ಏನೇನು ಮಾಡ್ತೀನಿ ಅಂತ ಸಹ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಬನ್ನಿ ನೋಡೋಣ. ಎಸ್, ಅಂತೂ ಒಳ್ಳೆ ದರ್ಶನ ಮಾಡ್ಕೊಂಡು ಬಂದ್ವಿ. ಮತ್ತು ನಿಮ್ಮ ಹತ್ರ ಒಂದು ಏನು ಹೇಳ್ಬೇಕೇನು ಗೊತ್ತಾ, ಆ್ಯಕ್ಚುಲಿ ತುಂಬ ಟೈಮ್ ಬಂದಿದ್ದೀನಿ ನಾನು, ಸಿಕ್ಕಾಪಟ್ಟೆ ಕ್ರೌಡ್ ಆಗ್ತಾಯಿತ್ತು, ಕ್ಯೂನಲ್ಲಿ ನಿಂತ್ಕೊಂಡು ಬರ್ತಾಯಿದ್ವಿ. ಈ ಸರಿ ಆ ಥರ ಆಗಲಿಲ್ಲ, ಡೈರೆಕ್ಟ್ ಎಂಟ್ರಿನೇ ಸಿಕ್ತು. ಯಾಕೆಂದರೆ ತುಂಬ ಕ್ರೌಡ್ ಇರಲಿಲ್ಲ. ಸೊ ಹಾಗಾಗಿ ಡೈರೆಕ್ಟ್ ನಾವು ಹೋಗಿ ಒಳ್ಳೆ ದರ್ಶನ ಮಾಡ್ಕೊಂಡು ಬಂದೆ. ತುಂಬ ಖುಷಿ ಆಯಿತು, ಮನಸ್ಸಿಗೆ ತೃಪ್ತಿ ಆಯಿತು. ಇದಾದಮೇಲೆ ನಾವು ಹೊರಟಿದ್ದೆ ಚಾಮುಂಡಿ ಬೆಟ್ಟಗೆ. ಹಬ್ಬ ಎಷ್ಟು ಚೆಂದ ಇದೆ ಅಲ್ವಾ ನೇಚರು. ನಿಜವಾಗ್ಲೂ ನನಗೆ ತುಂಬ ತುಂಬ ಖುಷಿಯಾಯಿತು. ಅದು ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ಆ ನೇಚರ್ ಇಷ್ಟಪಡೋರಿಗೆ, ಅದ್ರ ಬಗ್ಗೆ ಏಳ್ ಎರಡು ಮಾತೇ ಇಲ್ಲ, ಅಷ್ಟು ತುಂಬ ಚೆನ್ನಾಗಿತ್ತು. ಅದನ್ನು ಕೂಡ ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಮತ್ತು ನನ್ನ ಖುಷಿನ ನಿಮ್ಮ ಜೊತೆ ಹೇಳ್ಕೊಳ್ಬೇಕು ಅಂತ ಅದನ್ನು ಕೂಡ ವಿಡಿಯೋ ಮಾಡಿಕೊಂಡೆ. ಸೊ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ನಮಗೆ ಕ್ರೌಡ್ ಇರುತ್ತಾ ಇಲ್ವಾ ಏನು ಎತ್ತ ಅಂತ. ಬಟ್ ಒಂದು ಫೀಲ್ ಹೇಳ್ತಾ ಇದೆ, ಅಲ್ಲೂ ಕ್ರೌಡ್ ಇರಲ್ಲ, ನಮಗೆ ಒಳ್ಳೆ ದರ್ಶನ ಆಗುತ್ತೆ ಅಂತ. ನೋಡೋಣ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ದರ್ಶನ ಆಗುತ್ತಾ ಇಲ್ವಾ, ಅದನ್ನು ಕೂಡ ನಿಮ್ಮ ಜೊತೆ ಹೇಳ್ತೀನಿ, ಬನ್ನಿ.
ಎಸ್, ತಲುಪಿದ್ವಿ ಬೆಟ್ಟಗೆ. ಸೊ ಒಳಗಡೆ ಹೋಗ್ಬೇಕು ಇವಾಗ, ನೋಡೋಣ ಅಲ್ಲಿ ಹೇಗೆ ದರ್ಶನ ಆಗುತ್ತೆ. ಬನ್ನಿ, ಅಷ್ಟು ಕ್ರೌಡ್ ಇಲ್ಲ ಅಂತ ಅಂದ್ಕೊಳ್ತೀನಿ, ನಿಮಗೆ ಗೊತ್ತಾಗ್ತಿದೆ. ನಮ್ಮ ಲಕ್ಕು ಅಂತ ಅಂದ್ಕೊಳ್ಳೋಣ. ಸೊ ತುಂಬ ಕ್ರೌಡ್ ಇಲ್ಲ, ಆ ತಾಯಿಯದ ಒಳ್ಳೆ ದರ್ಶನ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ದಸರಾಗೆ ಮೊದಲನೇ ನಾವಿಲ್ಲಿ ವಿಸಿಟ್ ಮಾಡಿದ್ದೀವಿ. ಯಾಕೆಂದರೆ ದರ್ಶನದಲ್ಲಿ ಸಿಕ್ಕಾಪಟ್ಟೆ ಕ್ರೌಡ್ ಇರುತ್ತೆ. ಸೊ ನಮಗೂ ಒಳ್ಳೆ ಅದೃಷ್ಟ ಅಂತ ಅಂದ್ಕೊಳ್ತೀವಿ. ಒಳ್ಳೆ ದರ್ಶನ ಮಾಡಿ ನಾವು ಮತ್ತೆ ಹೊರಗಡೆ ಬಂದ್ವಿ. ಹೊರಗಡೆ ಬರಬೇಕಾದ್ರೆ ಒಂದು ಚಿಕ್ಕ ಕ್ಲಿಪ್ ಮಾಡಿಕೊಂಡೆ ನನಗೋಸ್ಕರ. ಸೊ ಇದಾದಮೇಲೆ ಯಾವ ಪ್ಲೇಸ್ ಅಂತ ಹಾಂ ಹೇಳ್ತೀನಿ. ಹಾಗೆ ಹೋಗಬೇಕಾದ್ರೆ ಏನಂತಾರೆ ಲೈಟಿಂಗ್ ಎಲ್ಲ ಅರೇಂಜ್ಮೆಂಟ್ ಸ್ಟಾರ್ಟ್ ಆಗಿತ್ತು, ಅದನ್ನು ಕೂಡ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಮಧ್ಯಾಹ್ನ ಆಗಿರೋದ್ರಿಂದ ಅದು ಲೈಟಿಂಗ್ ಕಾಣಿಸ್ಕೊಂಡಿಲ್ಲ. ಸೊ ರಾತ್ರಿವರೆಗೂ ವೇಟ್ ಮಾಡಿ ಹೊರಡೋಣ ಅಂತ ಅಂದ್ಕೊಂಡಿದ್ದೀವಿ. ಓಕೆ, ಬನ್ನಿ ನೋಡೋಣ, ಇರ್ತೀವಾ ಇಲ್ವಾ ಗೊತ್ತಾಗುತ್ತೆ. ಮತ್ತು ಇವಾಗ ಎಲ್ಲಿಗೆ ಪಯಣ ಅಂತ let's see. S, ಇದು ನೋಡಿದ ತಕ್ಷಣ ಗೊತ್ತಾಗಿದೆ ಅಲ್ವಾ ನಿಮ್ಗೆಲ್ಲರಿಗೂ ನಾನು ಎಲ್ಲಿ ಬಂದಿದ್ದೀನಿ ಅಂತ, ಗೋಪಾಲ ಸ್ವಾಮಿ ಬೆಟ್ಟಗೆ. ಮತ್ತು ಇದಕ್ಕೇನಂತಾರೆ, ಸುಮಾರು ಹಳೆ ದೇವಸ್ಥಾನ ಅಂತ ಸುಮಾರು ಕಡೆ ರೀಲ್ಸೆಲ್ಲ ನೋಡಿದ್ದೆ ಇದನ್ನು. ಸೊ ನಮಗೆ ರೀಲ್ಸ್ ಹುಚ್ಚಿರೋದ್ರಿಂದ ಎಲ್ಲೋದ್ರೂ ಒಂದು ರೀಲ್ಸ್ ಮಾಡಬೇಕು, ಇಲ್ಲ ವಿಡಿಯೋ ಮಾಡ್ಕೊಳ್ಬೇಕು ಅನ್ನೋ ಸಿಕ್ಕಾಪಟ್ಟೆ ಕ್ರೇಜು. ಹಾಗಾಗಿ ಒಂದು ವಿಡಿಯೋ ಮಾಡಿಕೊಂಡೆ. ಯಾಕೆಂದರೆ ಆ ಪರಿಸರ ಆಗಿತ್ತು, ತುಂಬ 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 ಖುಷಿ ಕೊಡ್ತಾಯಿತ್ತು. ಸೊ ಜಾ ಹೇಳ್ಬೇಕಂತಂದರೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದ್ದೆ ಈ ಪ್ಲೇಸಲ್ಲಿ, ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ನೀವು ಒಂದ್ಸರಿ ವಿಸಿಟ್ ಮಾಡಿದ್ರೆ ತುಂಬ ಒಳ್ಳೆಯದು. ಒಂದು ಮೈಸೂರಿಂದ ಸುಮಾರು ಫಾರ್ಟಿ ಫೈವ್ ಕಿಲೋಮೀಟರ್ಸ್ ಏನೋ ಆಗುತ್ತೆ ಇಲ್ಲಿಗೆ. ತುಂಬ ಚೆನ್ನಾಗಿದೆ, ದಯವಿಟ್ಟು ನೀವು ಕೂಡ ವಿಸಿಟ್ ಮಾಡಿ ಇಲ್ಲಿಗೆ. ತುಂಬ ತುಂಬ ಚೆನ್ನಾಗಿದೆ. ಮೈಂಡಲ್ಲಿ ಏನೇ ನೋವಿದ್ರೂ ಬೇಜಾರಿದ್ರೂ ಇಲ್ಲಿಗೆ ಬಂದರೆ ಅದು ರಿಲೀಫ್ ಆಗುತ್ತೆ, ಮೈಂಡ್ ಫ್ರೆಶ್ ಆಗುತ್ತೆ ಅನ್ನೋದು ನನಗೆ ಅನಿಸಿದ್ದು. ಖಂಡಿತ ಹೌದು, ನೀವು ಒಂದ್ಸರಿ ಟ್ರೈ ಮಾಡಿ ಇಲ್ಲಿಗೆ ಬಂದು ನೋಡಿ, ತುಂಬ ಚೆನ್ನಾಗಿದೆ ಪ್ಲೇಸು. ವಾವ್ ಅನ್ನೋ ಹಾಗಿದೆ. ಎಸ್.
Mobile torch off ಮಾಡು ಅಣ್ಣ, ಮೊಬೈಲ್ ಟಾರ್ಚ್ ಆಫ್ ಮಾಡು. ಭೀಮ ಅಲ್ಲವನ ಸುಮ್ಮನೆ. ಶ್ರೀಕಂಠ, ಭೀಮ ಅಲ್ಲಿ ಬರ್ತಾನೆ ಸುಂದ್ರ. ಇಲ್ಲ, ಭೀಮ ಅಲ್ಲಿ ಬರ್ತಾನೆ.
ಎಸ್, ನೋಡಿದ್ರಿ ಅಲ್ವಾ ನಮ್ಮ ಗಜಪಡೆ ಹೇಗೆ ರೆಡಿ ಆಗಿಬಿಟ್ಟಿದೆ ದಸರಾಗೆ ಅಂತ. ಓಕೆ, ಗಜಪಡೆ ಜೊತೆಗೆ ಮೈಸೂರು ಸಹ ರೆಡಿ ಆಗಿಬಿಟ್ಟಿದೆ. ನಾನಂತೂ ಕಣ್ ತುಂಬಿಸ್ಕೊಂಡಿದ್ದೀನಿ ಆ ದಸರಾಗಿಂತ ಮೊದಲೇ. ಸೊ ದಸರಾಗೂ ಬರ್ತೀನಿ, ಆ ಟೈಮಲ್ಲಿ ಸಹ ನಾನು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಹೊರಟಿದ್ದೀನಿ ಬೆಂಗಳೂರಿಗೆ. ಆ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಮತ್ತೆ ವಿಡಿಯೋದಲ್ಲಿ ಸಿಗೋಣ. ಬಾಬಾ, I love you all.